ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ನೀವು ಅಂದ್ಕೊಂಡಿರುವ ಕೆಲಸ, ನೀವು ಅಂದ್ಕೊಂಡಿರುವ ಸಮಯದಲ್ಲೇ ಮನೆ ಕಟ್ಟಬೇಕು ಅಂತ ಅಂದರೆ ಭೂಮಿ ಪೂಜೆ ಮಾಡೋ ಮೊದಲು, ಭೂಮಿ ಪೂಜೆ ಆದಮೇಲೆ ಈ ಎರಡು ಚಿಕ್ಕ ಕೆಲಸಗಳನ್ನು ನೀವು ಮಾಡಿಕೊಂಡ್ರೆ ಸಾಕು. ನಿಮ್ಮ ಕೆಲಸ ಯಾವುದೇ ಥರ ಅಡೆತಡೆಗಳಿಲ್ಲದೆ ಅಚ್ಚುಕಟ್ಟಾಗಿ ತುಂಬಾ ಚೆನ್ನಾಗಿ ಮನೆ ಕಟ್ಬೋದು. ಮನೆ ಕಟ್ಟಿಸ್ಬೇಕು, ಭೂಮಿ ಪೂಜೆ ಮಾಡಬೇಕು ಅನ್ನೋದು ಇದೆಲ್ಲ ಒಂದೆರಡು ದಿನದ ಪ್ರಯತ್ನ ಅಂತೂ ಅಲ್ಲ, ವರ್ಷಾನುಗಟ್ಟಲೆ, ತಿಂಗಳಾನುಗಟ್ಟಲೆ ಇದಕ್ಕೋಸ್ಕರ ನಾವು ಪ್ರಿಪ್ರೇಷನ್ ಮಾಡ್ತಾನೇ ಇರ್ತೀವಿ. ನೀವು ಪೂಜೆನ ಮಾಡಬೇಕು ಅಂತ ನಿರ್ಧಾರ ಮಾಡಿದಾದಮೇಲೆ, ಡೇಟ್ ಫಿಕ್ಸ್ ಆದಮೇಲೆ ಅದಕ್ಕಿಂತ ಮೊದಲು ನಿಮ್ಮ ಮನೆ ದೇವ್ರಿಗೆ ಹೋಗಿ ಬರಬೇಕು. ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಳ್ಳಿ, ಅಭಿಷೇಕದ ತೀರ್ಥನ ತೊಗೊಂಡು ಬನ್ನಿ. ಇನ್ನು ನೀವು ದೇವಸ್ಥಾನಕ್ಕೆ ಹೋಗುವಾಗ ಬಿಲ್ಪತ್ರೆ, ಬಿಡಿ ಹೂಗಳನ್ನ ತೊಗೊಂಡು ಬನ್ನಿ. ಆಮೇಲೆ ಅರ್ಚನೆ ಆಗಿರುವ ಬಿಡಿ ಹೂ ಮತ್ತು ಬಿಲ್ಪತ್ರೆನ ವಾಪಸ್ ತೊಗೊಂಡು ಬನ್ನಿ. ಅಂದರೆ ಪುರೋಹಿತರನ್ನ ಕೇಳಿದ್ರೆ ಅದನ್ನು ಅವರು ವಾಪಸ್ ಕೊಡ್ತಾರೆ. ತುಂಬ ಜನರಿಗೆ ಉಪಯೋಗವಾಗುವಂಥ ವಿಡಿಯೋ ಇದು. ಒಂದು ಸ್ವಂತ ಮನೆ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ದೊಡ್ಡ ಕನಸಾಗಿರುತ್ತೆ ಮತ್ತು ಅದಕ್ಕೋಸ್ಕರ ತುಂಬಾ ಶ್ರಮನೂ ಕೂಡ ಪಡ್ತಾ ಇರ್ತಾರೆ. ಕೆಲವ್ರಿಗೆ ಅದೃಷ್ಟ ಚೆನ್ನಾಗಿರೋರಿಗೆ ಬಯಸಿದ್ದೆಲ್ಲ ತಕ್ಷಣವೇ ಸಿಕ್ಬಿಡುತ್ತೆ. ಆದರೆ ಇನ್ನು ಕೆಲವ್ರಿಗೆ ತುಂಬಾ ಶ್ರಮ ಪಡಬೇಕು. ಜೀವನದಲ್ಲಿ ಒಂದು ಸ್ವಂತ ಮನೆ ಅನ್ನೋದು ತಪಸ್ಸು ಅಂತಲೇ ಹೇಳ್ಬೋದು. ಸಾಕಷ್ಟು ಕಷ್ಟಪಟ್ಟು ಶ್ರಮಪಟ್ಟು ಒಂದು ಸ್ವಂತ ಮನೆ ಮಾಡ್ಕೋಬೇಕು ಅನ್ನೋ ಒಂದು ಗುರಿ ಇದ್ದೇ ಇರುತ್ತೆ. ನಾವು ಇಷ್ಟೆಲ್ಲ ಕಷ್ಟಪಟ್ಟರೂ ಕೂಡ ಒಂದಿಷ್ಟು ತಯಾರಿನೂ ಕೂಡ ನಾವು ಮಾಡ್ಕೋಬೇಕಾಗುತ್ತೆ. ಯಾವುದೇ ರೀತಿ ತೊಂದರೆ ತಾಪತ್ರೆಗಳು ಇಲ್ಲದೆ ಇರೋ ರೀತಿಲಿ, ದೋಷಗಳು ಇಲ್ಲದೆ ಇರೋ ರೀತಿಲಿ, ಹಾಗೆ ವಾಸ್ತು ಪ್ರಕಾರ ಒಂದು ಅನುಕೂಲ ಇರೋ ಥರ ಚಿಕ್ಕದೇ ಆಗಿರಲಿ ಅಥವಾ ದೊಡ್ಡದೇ ಆಗಲಿ ಒಂದು ಸ್ವಂತ ಮನೆ ಬೇಕು ಅನ್ನೋ ಪ್ರಯತ್ನದಲ್ಲಿ ನಾವಿರ್ತೀವಿ. ಇನ್ನು ಕಾರ್ತಿಕ ಮಾಸದಲ್ಲಿ ಸುಮಾರು ಜನ ಒಳ್ಳೊಳ್ಳೆ ಶುಭ ಕಾರ್ಯಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಅದರಲ್ಲೂ ಕೂಡ ಕೆಲವರು ಮದುವೆ, ಮುಂಜಿ, ನಾಮಕರಣ, ಸೀಮಂತ, ಹಾಗೆ ಇನ್ನೂ ಕೆಲವರು ಮನೆ ಕಟ್ಟೋದಕ್ಕೆ ಪ್ರಾರಂಭ ಮಾಡಬೇಕು ಅಂತಲೂ ಹೇಳಿ ಭೂಮಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಇವತ್ತಿನ ವಿಡಿಯೋದಲ್ಲಿ ಭೂಮಿ ಪೂಜೆ ಮಾಡೋದು ಹೇಗೆ, ಆದರೆ ನಾನೇನು ತುಂಬ ಮನೆಗಳನ್ನು ಕಟ್ಸಿರೋ ಥರ ಅನುಭವ ಅಂತೂ ಇಲ್ಲ, ಆದರೆ ತಿಳ್ಕೊಂಡಿರೋ ವಿಚಾರನ ನಿಮ್ಮೊಂದಿಗೆ ಹಂಚ್ಕೊತಾ ಇದ್ದೀನಿ. ಈ ರೀತಿ ನೀವು ಭೂಮಿ ಪೂಜೆನ ಮಾಡಿದ್ರೆ ನಿಮ್ಮ ಬಿಲ್ಡಿಂಗ್ ಕಟ್ಟೋ ಅಂಥ ಕೆಲಸ ಯಾವುದೇ ಕಾರಣಕ್ಕೂ ಅರ್ಧದಲ್ಲಿ ನಿಲ್ಲೋದಿಲ್ಲ. ಪ್ರತಿ ಹಂತದಲ್ಲೂ ನಿಮಗೆ ಎಲ್ಲ ರೀತಿಯಿಂದಲೂ ಕೂಡ ಅನುಕೂಲಕರವಾಗಿ ನಿಮ್ಮ ಕೆಲಸ ಹೂ ಎತ್ತೋ ಥರ ಆಗುತ್ತೆ. ಇನ್ನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೀವು ಬಿಲ್ಪತ್ರೆ ಮತ್ತು ಬಿಡಿ ಹೂಗಳನ್ನು ಅರ್ಚನೆ ಮಾಡಿಸ್ಬಿಟ್ಟು ಅದನ್ನು ವಾಪಸ್ ತಗೊಂಡು ಬನ್ನಿ.
ಈ ರೀತಿ ನೀವು ತೊಗೊಂಡು ಬಂದು ಇಟ್ಕೊಳ್ಳಿ. ನಾವು ಯಾವುದೇ ಕೆಲಸಗಳನ್ನು ಮಾಡಬೇಕು ಅಂತ ಅಂದರೆ ಮೊದಲು ಇಷ್ಟ ದೇವರು, ಆಮೇಲೆ ಗ್ರಾಮ ದೇವರು ಮತ್ತು ಕುಲದೇವರು, ಈ ಮೂರೂ ದೇವ್ರನ್ನ ಪೂಜೆ ಮಾಡಬೇಕು. ಇಷ್ಟ ದೇವರು ಅಂದರೆ ನಾವು ಪ್ರತಿನಿತ್ಯ ತಕ್ಷಣಕ್ಕೆ ನೆನೆಸ್ಕೊಳ್ಳುವ, ತುಂಬ ಇಷ್ಟಪಟ್ಟು ಆರಾಧನೆ ಮಾಡುವಂಥ ದೇವರು ಯಾರಾದರೂ ಆಗಿರ್ಬೋದು. ಸಾಕಷ್ಟು ಜನರಿಗೆ ಗಣಪತಿ, ಸುಬ್ರಹ್ಮಣ್ಯೇಶ್ವರ, ಆಂಜನೇಯ ಸ್ವಾಮಿ, ಗುರುಗಳು ಮತ್ತು ಲಕ್ಷ್ಮೀ ಆಗಿರಲಿ, ಬನಶಂಕರಿ ಆಗಿರಲಿ, ನಿಮ್ಮ ನಿಮ್ಮ ಇಷ್ಟವಾದ ದೇವರುಗಳು. ಹೆಣ್ಣು ದೇವರಾದರೂ ಪರವಾಗಿಲ್ಲ, ಅಥವಾ ಗಂಡು ದೇವರಾದರೂ ಪರವಾಗಿಲ್ಲ, ಅಥವಾ ಗುರುಗಳಾದರೂ ಪರವಾಗಿಲ್ಲ, ಅಥವಾ ಇಷ್ಟ ದೇವತೆ ಅಂದರೆ ಎಲ್ಲ ಕೂಡ ಸೇರುತ್ತೆ. ಇನ್ನು ಗ್ರಾಮ ದೇವತೆ ಅಂದರೆ ನೀವು ಯಾವ ಏರಿಯಾದಲ್ಲಿದ್ದೀರಾ, ಯಾವ ಊರಲ್ಲಿದ್ದೀರಾ, ಅಲ್ಲಿ ಶಕ್ತಿ ಇರುವಂಥ ದೇವರು, ಹೆಣ್ಣು ದೇವರೇ ಆಗಿರಲಿ ಅಥವಾ ಗಂಡು ದೇವರೇ ಆಗಿರಲಿ, ಶಿವ, ಪಾರ್ವತಿ, ಲಕ್ಷ್ಮಿ, ವಿಷ್ಣು, ಆಂಜನೇಯ ಸ್ವಾಮಿ ಅಥವಾ ಗುರುಗಳು. ಗ್ರಾಮ ದೇವರು ಅಂದರೆ ನಾವು ಇರುವಂಥ ಏರಿಯಾದಲ್ಲಿ ತುಂಬ ಪ್ರಸಿದ್ಧ ಆಗಿರುವಂಥ ದೇವಸ್ಥಾನ, ಆವಾಗವಾಗ ನಾವು ಹೋಗುವಂಥ ದೇವಸ್ಥಾನ, ಇದನ್ನು ಗ್ರಾಮ ದೇವತೆ ಅಂತ ಕರೀತಾರೆ. ಹಳ್ಳಿನಲ್ಲಿ ಆಗಿರಲಿ ಅಥವಾ ಸಿಟಿನಲ್ಲೇ ಆಗಿರಲಿ. ಇನ್ನು ಕುಲದೇವತೆ ಅಂದರೆ ನಮ್ಮ ಮನೆ ದೇವರು. ಈ ಮೂರೂ ದೇವರುಗಳ ದರ್ಶನ ಮಾಡಿ ಅಭಿಷೇಕವನ್ನು ತಂದಿಟ್ಕೋಬೇಕು. ಇಲ್ಲ ಹೋಗೋದಕ್ಕೆ ಆಗಲ್ಲ ಅಂದರೆ ಶಿವನ ದೇವಸ್ಥಾನ ಏನಾದರೂ ಕೂಡ ನೀವು ನಿಮ್ಮ ಮನೆ ಹತ್ತಿರ ಏನಾದ್ರು ಇದ್ದರೆ ನೀವು ಅಭಿಷೇಕ ಮಾಡಿಸ್ಬಿಟ್ಟು ಅಭಿಷೇಕವನ್ನು ತಂದರೆ, ಪಂಚಾಮೃತ ಅಭಿಷೇಕ ಅಂತ ಅಲ್ಲ ನಾನು ಹೇಳ್ತಾ ಇರೋದು, ನೀರಿನ ಅಭಿಷೇಕವನ್ನು ಮಾಡಿಸ್ಬಿಟ್ಟು ಮೊದಲು ದೇವರಿಗೆ ನೀರಿನಿಂದ, ಕುಂಕುಮದಿಂದ, ಅರಿಶಿಣದಿಂದ ಈ ಥರ ಅಭಿಷೇಕವನ್ನು ಮಾಡಿ ತೆಗೆದು ಇಟ್ಟಿರ್ತಾರೆ. ಅಂದರೆ ಎಷ್ಟೋ ದೇವಸ್ಥಾನದಲ್ಲಿ ಮೊದಲು ದೇವರಿಗೆ ನೀರಿನಿಂದ ಅಭಿಷೇಕ ಮಾಡ್ತಾರೆ, ಆಮೇಲೆ ಕುಂಕುಮದಿಂದ ಅಭಿಷೇಕ ಮಾಡ್ತಾರೆ, ಆಮೇಲೆ ಅರಿಶಿಣದಿಂದ ಅಭಿಷೇಕವನ್ನು ಮಾಡಿಬಿಟ್ಟು ಒಂದು ಬಕೆಟ್ನಲ್ಲಿ ಆ ನೀರಿನ ಅಭಿಷೇಕವನ್ನು ತೆಗ್ದು ಇಟ್ಟಿರ್ತಾರೆ. ನಾನು ಕೂಡ ಸುಮಾರು ದೇವಸ್ಥಾನದಲ್ಲೂ ಕೂಡ ನೋಡಿದ್ದೀನಿ ಇದನ್ನು. ಆ ಬಕೆಟ್ನಲ್ಲಿ ನೀರನ್ನು ತುಂಬಿಸಿಟ್ಟಿರ್ತಾರಲ್ಲ, ಅದನ್ನು ಪುರೋಹಿತರನ್ನ ಕೇಳಿದ್ರೆ ಅವರು ಕೂಡ ಅದನ್ನು ಸ್ವಲ್ಪ ನಮಗೆ ಕೊಡ್ತಾರೆ. ಸಾಮಾನ್ಯವಾಗಿ ಅಭಿಷೇಕದ ನೀರನ್ನು ಒಂದು ಬಕೆಟ್ನಲ್ಲಿ ತುಂಬಿಸಿ ಇಟ್ಟಿರ್ತಾರೆ. ಕೆಲವು ಈ ರೀತಿ ಒಳ್ಳೆ ಕೆಲಸಗಳನ್ನು ಮಾಡುವಂಥವ್ರು ಬಾಟಲ್ಗಳನ್ನ ತೊಗೊಂಡು ಹೋದರೆ ಆ ತೀರ್ಥಗಳನ್ನು ತರ್ಬೋದು. ಒಂದು ದೊಡ್ಡ ಬಾಟಲಲ್ಲಿ ಅದನ್ನೆಲ್ಲ ತಂದು ಇಟ್ಕೊಳ್ಳಿ. ಇನ್ನು ಯಾರಾದರೂ ತೀರ್ಥಕ್ಷೇತ್ರಕ್ಕೆ ಹೋದಾಗ ಅವರ ಮುಖಾಂತರ ನೀವು ತೀರ್ಥಗಳನ್ನು ತಂದು ಇರಿಸ್ಕೋಬೋದು. ನದಿ ನೀರನ್ನು ಸೇರಿಸಿ ಕೂಡ ಹೇಳ್ತಾ ಇರೋದು, ನದಿ ನೀರು ಸಿಕ್ಕಿದ್ರೂ ಕೂಡ ಅದನ್ನು ಕೂಡ ತಂದು ಇರಿಸ್ಕೋಬೋದು. ಈ ರೀತಿ ನೀವು ಶೇಖರಣೆ ಮಾಡಿ ಇಟ್ಕೊಳ್ಳೋದು ಒಳ್ಳೆಯದು. ನೀವು ಯಾವ ದಿನ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅದಕ್ಕಿಂತ ಮೊದಲು ನೀವು ಒಂದು 1/4 kg ಅಷ್ಟು ಬಿಳಿ ಸಾಸಿವೆನ ತೆಗೆದು ಇಟ್ಕೋಬೇಕು. ಒಂದು 100 ಗ್ರಾಮ್ ಆದರೂ ಸರಿ ಅಥವಾ 1/4 kg ಆದರೂ ಸರಿ, ಸೈಡ್ ತುಂಬ ಚೆಲ್ಬಿಟ್ಟು ಬರಬೇಕು. ಇದನ್ನು ಕೂಡ ತುಂಬ ಜನ ವಿಡಿಯೋದಲ್ಲಿ ಹೇಳಿದ್ದಾರೆ. ಇದು ನಿಜಕ್ಕೂ 100% ವರ್ಕ್ ಆಗುತ್ತೆ, ಒಳ್ಳೆ ರಿಸಲ್ಟ್ ಅಂತೂ ಅದು ಕೊಟ್ಟೇ ಕೊಡುತ್ತೆ.
ಇನ್ನು ಪೂಜೆ ಸಾಮಾನುಗಳು ಯಾವ್ದ್ಯಾವ್ದು ಬೇಕು ಅಂತ ಅಂದರೆ ಅದೆಲ್ಲನೂ ಕೂಡ ನಿಮಗೂ ಗೊತ್ತಿರುತ್ತೆ. ಅರಿಶಿನ, ಕುಂಕುಮ, ದೀಪದ ಬತ್ತಿಗಳು, ಗೆಜ್ಜೆ ವಸ್ತ್ರ, ಹೂಗಳು, ಎಲೆ ಅಡಿಕೆ, ತೆಂಗಿನಕಾಯಿ, ಕರ್ಪೂರ ಎಲ್ಲನೂ ಕೂಡ ರೆಡಿ ಮಾಡಿಟ್ಕೊಳ್ಳಿ. ಇದ್ರ ಜೊತೆಗೆ ಗೋಮೂತ್ರ, ಸಗಣಿ, ಹಾಲು, ತುಪ್ಪ ಇದೆಲ್ಲನೂ ಕೂಡ ರೆಡಿ ಮಾಡಿಟ್ಕೋಬೇಕು. ಅದ್ರ ಜೊತೆಗೆ ಸ್ವಲ್ಪ ತಟ್ಟೆಗಳು, ಬಟ್ಲುಗಳು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ಒಂದು ಸ್ವೀಟ್ ಬಾಕ್ಸು ಇದೆಲ್ಲನೂ ಕೂಡ ತೊಗೊಂಡು ಹೋಗಲೇಬೇಕು. ಭೂಮಿ ಪೂಜೆನ ಪುರೋಹಿತರು ಕೂಡ ಮಾಡಿಸ್ತಾರೆ, ಮೇಸ್ತ್ರಿಗಳು ಕೂಡ ಮಾಡಿಸ್ತಾರೆ. ನೀವು ಪುರೋಹಿತರ ಮೂಲಕ ಹೋದರೆ ತುಂಬ ಒಳ್ಳೆಯದು. ಇನ್ನು ಪುರೋಹಿತರು ಐಟಮ್ಸ್ಗಳನ್ನ ಬರೆದು ಕೊಡ್ತಾರೆ. ಕಳಶದ ಚೊಂಬು, ತಾಮ್ರದ ಚೊಂಬು ಇದೆಲ್ಲವನ್ನ ಹೇಳ್ತಾರೆ. ಕೆಲವರು ಅವರೇ ಎಲ್ಲನೂ ಕೂಡ ತಂದ್ಬಿಟ್ಟು ಪೂಜೆನ ಮಾಡಿ ಹೋಗ್ತಾರೆ, ಕೆಲವರು ನಿಮಗೇನೆ ಹೇಳ್ತಾರೆ. ಇದ್ರ ಜೊತೆಗೆ ಒಂದು ಗಣಪತಿ ಫೋಟೋ, ಗಣಪತಿ ವಿಗ್ರಹ ತರೋದಕ್ಕೆ ಹೇಳ್ತಾರೆ. ಆದರೆ ಫೋಟೋ ಎಲ್ಲ ತೊಗೊಂಡೋಗೋದು ಬೇಡ, ಅದು ದಾರೀಲಿ ಏನಾದರೂ ಹೊಡೆದೋದ್ರೆ ಮನಸ್ಸಿಗೆ ಬೇಜಾರಾಗುತ್ತೆ. ಇಲ್ಲ ಸಗಣಿ ಅಥವಾ ಅರಿಶಿಣದಿಂದ ಗಣೇಶನನ್ನು ಮಾಡ್ಕೋಬೇಕಾಗುತ್ತೆ. ಇನ್ನು ಭೂಮಿ ಜಾಗದಲ್ಲಿ ಏನೇ ಒಂದು ಕೆಟ್ಟ ದೋಷ ಇದ್ರೂ ಕೂಡ ಅಲ್ಲಿ ನೆಗೆಟಿವಿಟಿ ಎಲ್ಲನೂ ಕೂಡ ತೆಗೆದಾಕ್ಬಿಡುತ್ತೆ ಈ ಒಂದು ವಸ್ತು. ಆಮೇಲೆ ನೀವು ಸೈಟ್ನ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಸೈಟ್ ಕ್ಲೀನ್ ಮಾಡೋಕ್ಕಿಂತ ಮೊದಲು ನೀವು ಈ ಒಂದು ವಸ್ತುವನ್ನು ಸೈಟ್ ಫುಲ್ಲು ಚೆಲ್ಬಿಟ್ಟು ಬರಬೇಕು. ಇದನ್ನು ಮಾತ್ರ ಮರಿಬಾರ್ದು. ಅಂದರೆ ಮೊದಲು ನೀವು ಒಂದು 1/4 kgಯಷ್ಟು ಬಿಳಿ ಸಾಸಿವೆನ ತೊಗೊಂಡೋಗ್ಬಿಟ್ಟು ಅಲ್ಲಿ ಸೈಟ್ ಫುಲ್ಲು ಚೆಲ್ಬಿಟ್ಟು ಬರಬೇಕು. ಮೊದಲು ಸೈಟ್ನ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಬಿಳಿ ಸಾಸಿವೆನ ತೊಗೊಂಡೋಗ್ಬಿಟ್ಟು ಅಲ್ಲಿ ಸೈಟ್ ಫುಲ್ಲು ಚೆಲ್ಬಿಟ್ಟು ಬರಬೇಕು. ನೀವು ಪೂಜೆಗೆ ಹೋಗೋ ದಿನ ಕೂಡ ಅಷ್ಟೇ ಗ್ರಂಥಿಗೆ ಅಂಗಡಿನಲ್ಲಿ ಭತ್ತದ ಹರಳು ಸಿಗುತ್ತೆ. ಒಂದು ಅರ್ಧ ಲೀಟ್ರು ಅಥವಾ 1 ಲೀಟ್ರು, ಇದು ಕೂಡ ತುಂಬ ಬೆಲೆ ಅಂತೂ ಏನೂ ಇಲ್ಲ. ಒಂದು 10 ರೂಪಾಯಿಗೆ ಮತ್ತು ಇಲ್ಲ 20 ರೂಪಾಯಿಗೂ ಕೂಡ ಕೊಡ್ತಾರೆ. 1 ಲೀಟರ್ ಭತ್ತದ ಹರಳನ್ನು ತೊಗೊಂಡೋಗಿ ಇದರ ಮಹತ್ವವನ್ನು ತಿಳ್ಕೊಂಡ್ರೆ ಖಂಡಿತವಾಗ್ಲೂ ನೀವೆಲ್ಲರೂ ಕೂಡ ಆಶ್ಚರ್ಯ ಪಡ್ತೀರಾ. ಇದನ್ನು ಎಲ್ಲರೂ ಕೂಡ ಬಿಡಿಸಿ ಬಿಡಿಸಿ ಎಲ್ಲೂ ಕೂಡ ಹೇಳೋದಿಲ್ಲ. ಬಿಳಿ ಸಾಸಿವೆ ಮತ್ತು ಭತ್ತದ ಹರಳು ಗ್ರಂಥಿಗೆ ಅಂಗಡಿನಲ್ಲಿ ಸಿಗುತ್ತೆ. ನೀವು ಅದನ್ನು ತಂದಿಟ್ಕೋಬೇಕು. ಸೈಟ್ನ ಕ್ಲೀನ್ ಮಾಡೋಕ್ಕಿಂತ ಮೊದಲು ಬಿಳಿ ಸಾಸಿವೆನ ಸೈಟ್ ಫುಲ್ಲು ಚೆಲ್ಬಿಟ್ಟು ಬರಬೇಕು. ಇನ್ನು ಭತ್ತದ ಹರಳನ್ನು ಹಾಗೆ ಇಟ್ಕೊಳ್ಳಿ. ಅದನ್ನು ನೀವು ಸೈಟ್ ಪೂಜೆ ಮಾಡ್ತೀರಲ್ಲ ಆ ದಿನ ನೀವು ಜೊತೆಗೆ ತೊಗೊಂಡೋಗ್ಬೇಕು. ಇದಾದಮೇಲೆ ನೀವು ಯಾವ ದಿನ ಭೂಮಿ ಪೂಜೆನ ಮಾಡ್ತೀರಾ, ಆದಷ್ಟು ಭಾನುವಾರ, ಬುಧವಾರ ಮತ್ತು ಶುಕ್ರವಾರ ಈ 3 ದಿನಗಳಲ್ಲಿ ನೀವು ಭೂಮಿ ಪೂಜೆನ ಮಾಡ್ಕೋಬೋದು. ಇಲ್ಲ ಇದೇ ಅಕ್ಷಯ ತೃತೀಯ ದಿನ ಅಂದರೆ ಅದು ಕೂಡ ಬುಧವಾರ ಬಿದ್ದಿದೆ, ಆ ದಿನ ನೀವು ಭೂಮಿ ಪೂಜೆನ ಮಾಡ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು. ಬೆಳಗ್ಗೆ 8 ಗಂಟೆ ಒಳಗಾಗಿ ಪೂಜೆನ ಮಾಡ್ಕೋಬೇಕಾಗತ್ತೆ. ಅಥವಾ ಕೆಲವರು 6 ಗಂಟೆ ಒಳಗೇ ಪೂಜೆನ ಮಾಡಿಬಿಡ್ತಾರೆ, ಅದಂತೂ ತುಂಬ ಅಂದರೆ ತುಂಬ ಒಳ್ಳೆಯದು. ಇನ್ನು ಕೆಲವರು ಮನೆ ತುಂಬ ದೂರ ಇರುತ್ತೆ, ಇದಕ್ಕೆ ಆದಷ್ಟು 7:30 8 ಗಂಟೆ ಒಳಗಾಗಿ ಮಾಡ್ಕೋಬೇಕು. ಭೂಮಿ ಪೂಜೆ ಮಾಡುವಾಗ ಹಸಿರು ಬಣ್ಣದ ಸೀರೆಯನ್ನು ಉಟ್ಕೋಬೇಕು. ಹಸಿರು ಬಣ್ಣದ ಸೀರೆಯನ್ನು ಉಟ್ಕೊಂಡ್ಬಿಟ್ಟು ನೀವು ಭೂಮಿ ಪೂಜೆ ಮಾಡೋದಕ್ಕೆ ಕುತ್ಕೋಬೇಕು. ದಂಪತಿಗಳೇ ಪೂಜೆಗೆ ಕುತ್ಕೋಬೇಕಾಗುತ್ತೆ. ನೀವು ಪೂಜೆಗೆ ಹೊರಡೋಕ್ಕಿಂತ ಮೊದಲು ಮನೆ ದೇವರಿಗೆ 11 ರೂಪಾಯಿನ ಅರಿಶಿಣದ ಬಟ್ಟೆನಲ್ಲಿ ಕಾಣಿಕೆ ಕಟ್ಟಿಡಬೇಕು. ತುಪ್ಪದ ದೀಪಗಳನ್ನು ಹಚ್ಚಬೇಕು. ಪ್ರಾರ್ಥನೆ ಮಾಡಿ ಗಣಪತಿಯನ್ನು ನೆನೆಸ್ಕೊಳ್ಳಿ, ಮನೆ ದೇವ್ರನ್ನ ನೆನೆಸ್ಕೊಳ್ಳಿ. ಇವತ್ತು ಜೀವನದಲ್ಲಿ ತುಂಬ ದೊಡ್ಡ ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ಕೆಲಸ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಆಗಲಿ, ಯಾವುದೇ ಹಂತದಲ್ಲೂ ಕೂಡ ಎಲ್ಲ ರೀತಿಯಿಂದಲೂ ಅನುಕೂಲ ಮಾಡಿಕೊಡಿ. ಕೆಲಸಗಾರದ್ದೇ ಆಗಿರ್ಬೋದು, ಹಣಕಾಸಿನದ್ದೇ ಆಗಿರ್ಬೋದು, ಪ್ರತಿಯೊಂದಕ್ಕೂ ಅನುಕೂಲವನ್ನು ಮಾಡಿಕೊಡಿ. ಇದಾದಮೇಲೆ ನಿಮ್ಮ ಹಿರಿಯರು ಅಂದರೆ ತೀರಿ ಹೋಗಿರ್ತಾರಲ್ಲ, ಅವರ ಫೋಟೋ ಇಟ್ಕೊಂಡಿರ್ತೀರ, ಅವ್ರಿಗೂ ಕೂಡ ನಮಸ್ಕಾರ ಮಾಡ್ಕೊಳ್ಳಿ, ಕೇಳ್ಕೊಳ್ಳಿ ಈ ಒಂದು ಕೆಲಸದ ಬಗ್ಗೆ, ನಮ್ಮ ಜೊತೆ ಇರಿ, ನಮಗೆ ಶಕ್ತಿ ಕೊಡಿ, ಆಶೀರ್ವಾದ ಮಾಡಿ ಅಂತ ಕೇಳ್ಕೊಬೇಕಾಗುತ್ತೆ. ಈ ಒಂದು ದೊಡ್ಡ ಕೆಲಸವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ಅಂತ ಕೇಳ್ಕೊಳ್ಳಿ. ಇದಾದಮೇಲೆ ನಿಮ್ಮ ಮನೆಯಲ್ಲಿ ಇರುವ ಹಿರಿಯರು ಅಂದರೆ ತಂದೆ ತಾಯಿನೋ ಅಥವಾ ಅತ್ತೆ ಮಾವನೋ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಆಮೇಲೆ ನೀವು ಮನೆಯಿಂದ ಹೊರಡಬೇಕಾಗುತ್ತೆ. ನಾವು ಯಾವುದೇ ಕೆಲಸ ಪ್ರಾರಂಭ ಮಾಡುವಾಗ ನಿರ್ವಿಘ್ನವಾಗಿ ಆ ಕೆಲಸ ಚೆನ್ನಾಗಿ ಆಗಬೇಕು ಅಂದರೆ ಅರಿಶಿಣದ ಗಣಪತಿಯನ್ನು ಇಟ್ಟು ಪೂಜೆ ಮಾಡಬೇಕು. ಇಲ್ಲ ಸಗಣಿಯಿಂದ ಗಣೇಶನನ್ನು ಮಾಡಿ ಇಟ್ಟು ಪೂಜೆನ ಮಾಡ್ಕೋಬೇಕು. ಮೊದಲಿಗೆನೆ ವಿಗ್ರಹ ಇಟ್ಟು ಪೂಜೆನ ಮಾಡಬಾರ್ದು. ಈ ಥರ ಮಾಡಿ ನೋಡಿ, ಖಂಡಿತ ನಿಮ್ಮ ಕೆಲಸ ನಿರ್ವಿಘ್ನವಾಗಿ ಆಗೇ ಆಗುತ್ತೆ. ನಿರ್ವಿಘ್ನವಾಗಿ ಯಾವುದೇ ಅಡೆತಡೆ ಇಲ್ಲದೆ ಆಗಬೇಕು ಅಂದರೆ ನಾವು ಅರಿಶಿಣದ ಗಣಪತಿ ಅಥವಾ ಸಗಣಿಯ ಗಣಪತಿಯನ್ನು ಪೂಜೆ ಮಾಡಬೇಕು. ವೀಳ್ಯದೆಲೆ ಮೇಲೆ ಈ ರೀತಿ ಗಣಪತಿಯನ್ನು ರೆಡಿ ಮಾಡಿಟ್ಕೊಂಡು ಹೋಗಬೇಕಾಗುತ್ತೆ. ಒಂದು ಬಾಕ್ಸ್ನಲ್ಲಿ ಇಟ್ಟು ತೊಗೊಂಡೋಗಿ ಅಲ್ಲಿ ನೀವು ಇಟ್ಟು ಪೂಜೆನ ಮಾಡ್ಕೋಬಹುದು. ಒಂದು ಸೈಟ್ನಲ್ಲಿ ಉತ್ತರ ಅಥವಾ ಪೂರ್ವದ ಮಧ್ಯಭಾಗವನ್ನು ಈಶಾನ್ಯ ಮೂಲೆ ಅಂತ ಹೇಳ್ತೀವಿ. ಇದನ್ನು ದೇವಮೂಲೆ ಅಂತಲೂ ಹೇಳ್ತೀವಿ. ಆ ಮೂಲೆಯಲ್ಲಿ ಪೂಜೆ ಮಾಡಿಸ್ತಾರೆ. ಅಲ್ಲಿ ಪುರೋಹಿತರು ಒಂದು ಕಳಶವನ್ನು ಪ್ರತಿಷ್ಠಾಪನೆ ಮಾಡಿ ಅದ್ರ ಮುಂದೆ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಮಂತ್ರ ಹೇಳಿ ಪುರೋಹಿತರು ಪೂಜೆನ ಮಾಡಿಸ್ತಾರೆ. ನೀವು ಮನೆಯಿಂದ ಹೊರಡಬೇಕಾದ್ರೆ ಈ ಮಂತ್ರವನ್ನು ಹೇಳ್ಕೊಳ್ತಾ ಇರಬೇಕು. ಅದು ಯಾವುದು ಅಂದರೆ ಓಂ ವಸುಂಧರಾಯ ನಮಃ ಅಂತ ಹೇಳ್ಕೊಳ್ತಾ ಇರಬೇಕು. ಇದು ಭೂಮಿ ತಾಯಿ ಮಂತ್ರ. ಆ ಜಾಗದಲ್ಲಿ ಒಂದು ಮನೆ ಕಟ್ಟಬೇಕು, ಅಲ್ಲಿ ಒಂದು ನಮ್ಮದು ನೆಲೆ ಆಗಬೇಕು ಅಂದರೆ ಭೂಮಿ ತಾಯಿ ಆಶೀರ್ವಾದ ಬೇಕೇ ಬೇಕು. ಹಾಗೆ ಈ ಜಾಗದಲ್ಲಿ ಮನೆ ಕಟ್ತೀವಿ ಅಂದರೆ ಸಾಕಷ್ಟು ಜೀವಿಗಳು ವಾಸ ಮಾಡ್ತಿರ್ತಾರೆ. ಭೂಮಿ ಮೇಲೆ ಆಗಿರ್ಬೋದು ಅಥವಾ ಭೂಮಿ ಕೆಳಭಾಗದಲ್ಲೇ ಆಗಿರ್ಬೋದು. ಪಾತಾಳ ಲೋಕದಲ್ಲಿ ಆದಿಶೇಷನೇ ಅಧಿಪತಿ ಅಂತಾರೆ, ಅಂದರೆ ನಾಗದೇವತೆಗಳ ಅಧಿಪತಿ. ಅದಕ್ಕೋಸ್ಕರ ಸಾಕಷ್ಟು ಜೀವಿಗಳಿಗೆ ತೊಂದರೆಗಳಾಗುತ್ತೆ, ಎಷ್ಟೋ ಜೀವಕೋಶಗಳು ನಾಶ ಆಗುತ್ತೆ. ಅದೆಲ್ಲದಿಂದಲೂ ಕೂಡ ಅದೇ ರೀತಿ ದೋಷಗಳು ಬರಬಾರ್ದು, ಮತ್ತು ಒಂದು ವಾಸ್ತು ದೋಷ ಕೂಡ ಇರಬಾರ್ದು ಅಂತ ವಾಸ್ತು ಪುರುಷನಿಗೆ ಮಂತ್ರ ಹೇಳ್ತಾರೆ. ಈ ರೀತಿ ಸಕಲ ಜೀವರಾಶಿಗಳಿಗೂ ಕೂಡ ಭೂಮಿ ತಾಯಿಯನ್ನ ಕ್ಷಮೆಯನ್ನ ಕೇಳಿಬಿಟ್ಟು ಮಂತ್ರವನ್ನ ಹೇಳ್ತಾರೆ.
ಮನೆ ದೇವರು, ಇಷ್ಟ ದೇವರು, ನಾವು ಆರಾಧನೆ ಮಾಡೋ ದೇವರು ಮತ್ತು ಗ್ರಾಮ ದೇವತೆಗಳು, ಹೀಗೆ ಎಲ್ಲ ದೇವರ ಹತ್ತಿರನೂ ಕ್ಷಮೆ ಕೇಳಿಬಿಟ್ಟು ಅಪ್ಪಣೆಯನ್ನು ಪಡ್ಕೊಂಡು ಅಲ್ಲಿ ನಾವು ವಾಸ ಮಾಡೋದಕ್ಕೆ, ನಾವು ಒಂದು ನೆಲೆ ಮಾಡ್ಕೊಳ್ಳೋದಕ್ಕೆ ಮನೆ ಕಟ್ತಾ ಇದ್ದೀವಿ, ಇದಕ್ಕೆ ಅನುಮತಿ ಕೊಡಿ ಅಂತ ಮಂತ್ರ ಹೇಳಿ ಪೂಜೆನ ಮಾಡಿಸ್ತಾರೆ. ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿ ದೋಷಗಳು ಬರೋದೇ ಇಲ್ಲ. ಜೀವಿಗಳನ್ನು ನಾಶ ಮಾಡಿ ಅಲ್ಲಿ ನಾವು ವಾಸ ಮಾಡ್ತೀವಿ ಅಂತ ಅಂದರೆ ಅದು ತುಂಬ ದೋಷನೇ. ಅದು ಸಣ್ಣ ಜೀವಿನೇ ಆಗಿರಲಿ, ಅದು ಎಷ್ಟು ಸಂಕಟ ಪಟ್ಕೊಂಡಿರುತ್ತೆ ಅಲ್ವಾ. ಇದಕ್ಕೋಸ್ಕರ ಇದು ಯಾವುದೇ ರೀತಿ ದೋಷಗಳು ಬರಬಾರ್ದು ಅಂತ ಹೇಳಿ ಅವರು ಮಂತ್ರನ ಹೇಳಿ ಪೂಜೆ ಮಾಡಿಸ್ತಾರೆ. ಹಾಗಾಗಿ ಪುರೋಹಿತರ ಮುಖಾಂತರ ಮಾಡಿಸೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಹಾರೆ, ಗುದ್ಲಿ ಮತ್ತು ಟೇಪ್ಗಳು, ಕೆಲಸಕ್ಕೆ ಉಪಯೋಗಿಸುವಂಥ ವಸ್ತುಗಳು ಇದನ್ನು ಇಟ್ಬಿಟ್ಟು ಪೂಜೆ ಮಾಡಿಸ್ತಾರೆ. 3 ಕಲ್ಲನ್ನು ಕೂಡ ಇಟ್ಟಿರ್ತಾರೆ. ಇಟ್ಟಿಗೆ ಆಗಿರ್ಬೋದು ಅಥವಾ ಬೇರೆ ಕಲ್ಲೇ ಆಗಿರ್ಬೋದು. ಆ ಕಲ್ಲನ್ನು ನೀವೇನೇ ಅಭಿಷೇಕದ ತೀರ್ಥ ತೊಗೊಂಡೋಗಿರ್ತೀರಲ್ಲ, ಆ ನೀರಿನಿಂದ ತೊಳಿಬೇಕು, ಚೆನ್ನಾಗಿ ತೊಳೆದಿಡಬೇಕು. ಮತ್ತು ಅದಕ್ಕೇ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂಗಳನ್ನು ಇಟ್ಟು ಪೂಜೆ ಮಾಡಬೇಕು. ಇದು ಒಂದು ರೀತಿಲಿ ನಮ್ಮ ಮನೆಯ ಒಂದು ಅಡಿಪಾಯ. ಅದು ಭದ್ರವಾಗಿ ಒಂದು ಆಶೀರ್ವಾದದ ಜೊತೆಗೆ ನಾವು ಅಭಿಷೇಕದ ತೀರ್ಥನ ಆ ಕಲ್ಲುಗಳಿಗೆ ಹಾಕಬೇಕು, ಆ ನೀರಿನಿಂದ ತೊಳಿಬೇಕು. ಮತ್ತು ಪೂಜೆ ಎಲ್ಲ ಆದಮೇಲೆ ಆ ಕಲ್ಲುಗಳನ್ನು ಸಂಪು ತೋಡ್ತೀವಲ್ಲ, ಆ ಜಾಗದಲ್ಲಿ, ಸಂಪು ತೋಡೋ ಜಾಗದಲ್ಲಿ ಆ ಕಲ್ಲನ್ನು ಹಾಕಿಸೋದು. ಈ ಒಂದು ಪ್ರೊಸೀಜರ್ ಆಗುವಾಗ ಮನೆಯವರೆಲ್ಲ ಅಲ್ಲೇ ನಿಂತ್ಕೊಂಡು ಆ ಕೆಲಸವನ್ನು ಮಾಡಿಸ್ಕೋಬೇಕು. ಏಕೆಂದರೆ ಕೆಲವು ಸಲ ಹೇಳೋದಕ್ಕಾಗಲ್ಲ, ಯಾವುದೋ ಒಂದು ಜ್ಞಾನದಲ್ಲಿ ಅದನ್ನು ಎತ್ತಿ ಬಿಸಾಕ್ಬೋದು. 90% ಜನ ಮಾಡೋದಿಲ್ಲ, ಅವ್ರಿಗೂ ಕೂಡ ಗೊತ್ತಿರುತ್ತೆ. ಅವರು ಸಂಪು ಒಳಗಡೆನೆ ಹಾಕ್ತಾರೆ, ಅದನ್ನು ತೋರಿಸ್ತಾರೆ, ಅದನ್ನು ಹಾಕಿದ್ದೀವಿ ಅಂತ. ಕೆಲವರು ತೋರಿಸೋದಿಲ್ಲ. ತೋರಿಸಿಲ್ಲ ಅಂದಾಗ ನೀವು ಅಲ್ಲೇ ನಿಂತ್ಕೊಂಡು ಮಾಡಿಸ್ಬೇಕು. ಮನೆ ದೇವ್ರಿಗೆ ಹೋಗಿ ಆ ಅಭಿಷೇಕದ ನೀರನ್ನು ತಂದಿರ್ತೀರಲ್ಲ, ಆ ಕಲ್ಲನ್ನು ತೊಳೆದ್ಬಿಟ್ಟು ಆ ಸಂಪು ಇಡೋ ಜಾಗದಲ್ಲಿ ಅದಕ್ಕೆ ಹಳ್ಳ ತೋಡಿರ್ತಾರಲ್ಲ, ಆಗ ಅದ್ರ ಕೆಳಗಡೆ ಹಾಕಿಸ್ಬೇಕು. ಅದ್ರ ಮೇಲೇ ಸಂಪು ಬರುತ್ತೆ. ಈ ರೀತಿ ಭೂಮಿ ಪೂಜೆನ ಮಾಡ್ಕೋಬೇಕಾಗುತ್ತೆ. ಹಾಗೆ ಇದೆಲ್ಲ ಪೂಜೆನೂ ಆದಮೇಲೆ 8 ಮೂಲೆಗಳು ಏನಿರುತ್ತೆ, ಆ 8 ಮೂಲೆಗಳಿಗೂ ಕೂಡ ಅಷ್ಟದಿಕ್ಪಾಲಕರಿಗೂ ಕೂಡ ಪೂಜೆನ ಮಾಡಿಸ್ತಾರೆ. ಹಾಗೆ ಭತ್ತದ ಹರಳನ್ನು ಹಾಕಿಸಿ ಪೂಜೆ ಮಾಡಿಸ್ತಾರೆ. ಎಲ್ಲ ಕಡೆನೂ ಕೂಡ ಹಾಲು, ತುಪ್ಪ ಎಲ್ಲನೂ ಹಾಕಿಬಿಟ್ಟು ಪೂಜೆನ ಮಾಡಿಸ್ತಾರೆ. ನಿಮ್ಮ ಭೂಮಿ ಪೂಜೆ ಎಲ್ಲನೂ ಮುಗಿದ ನಂತರ ಅಲ್ಲಿ ಬಂದಿರುವಂಥ ಹೆಣ್ಮಕ್ಳಿಗೂ ಕೂಡ ಸ್ವೀಟ್ ಕೊಟ್ಟು, ಕುಂಕುಮ ಕೊಟ್ಟು, ಪುರೋಹಿತರಿಗೂ ಕೂಡ ನಿಮ್ಮ ಒಂದು ಫಲತಾಂಬೂಲವನ್ನು ಕೊಟ್ಬಿಟ್ಟು ಆಶೀರ್ವಾದನ ತಗೊಂಡು ಇನ್ನೇನು ಎಲ್ಲ ಪ್ಯಾಕ್ ಮಾಡಿಕೊಂಡು ನೀವು ಹೊರಡಬೇಕು ಅನ್ನುವಂಥ ಸಮಯಕ್ಕೆ ನೀವು ತೊಗೊಂಡೋಗಿರ್ತೀರಲ್ಲ ಭತ್ತದ ಹರಳನ್ನು ಸೈಡ್ ತುಂಬ ಚೆಲ್ಬಿಟ್ಟು ಬರಬೇಕು ನೀವು. ಈ ಥರ ಮಾಡೋದ್ರಿಂದ ಅಲ್ಲಿ ಯಾವುದೇ ದೋಷಗಳು ಕೂಡ ಇರೋದಿಲ್ಲ. ಮನೆ ಕಟ್ಟೋದಕ್ಕೆ ತುಂಬಾ ಅನುಕೂಲಕರವಾಗಿರುತ್ತೆ. ಪ್ರತಿ ಹಂತದಲ್ಲೂ ಹಣಕಾಸಿನದ್ದೇ ಆಗಿರ್ಬೋದು, ಇಲ್ಲ ಬೇರೆ ಬೇರೆ ಯಾವುದೇ ರೀತಿ ಒಂದು ತೊಂದರೆಗಳು ಇಲ್ಲದೆ ಹಾಗೆ ಪ್ರತಿಯೊಂದಕ್ಕೂ ಕೂಡ ಅನುಕೂಲ ಆಗ್ತಾ ಹೋಗುತ್ತೆ. ಕೆಲಸ ಪ್ರಾರಂಭ ಮಾಡಿದ ಮೇಲೆ ಯಾವುದೇ ಹಂತದಲ್ಲೂ ಅರ್ಧಕ್ಕೆ ನಿಲ್ಲೋದಿಲ್ಲ. ನೀವು ಅಂದ್ಕೊಂಡಿರುವ ಸಮಯದಲ್ಲೇ ಕಂಪ್ಲೀಟ್ ಆಗುತ್ತೆ. ಬಿಳಿ ಸಾಸಿವೆ ಮತ್ತು ಭತ್ತದ ಹರಳು ಇಷ್ಟೆಲ್ಲ ನಮಗೆ ಒಳ್ಳೆ ಕೆಲಸಗಳನ್ನೇ ಮಾಡಿಕೊಡುತ್ತೆ.
ನೋಡಿ, ನಾನು ಹೇಳಿರೋ ವಿಧಾನದಲ್ಲಿ ಮಾಡ್ಕೊಳ್ಳಿ. 100% ನಿಮ್ಮ ಬಿಲ್ಡಿಂಗ್ ಕೆಲಸ ನೀವು ಅಂದ್ಕೊಂಡಿರುವ ಹಾಗೆ ಅಂದ್ಕೊಂಡ ಸಮಯದಲ್ಲಿ ಒಂದು ವರ್ಷದ ಒಳಗೇ ಕಂಪ್ಲೀಟ್ ಆಗಿಬಿಡುತ್ತೆ. ಯಾರ್ದೆಲ್ಲ ಮನೆ ಕಟ್ಟಿ ಅರ್ಧಕ್ಕೆ ನಿಂತೋಗಿದ್ರೆ ಈ ರೀತಿ ಭತ್ತದ ಹರಳು ಮತ್ತು ಬಿಳಿ ಸಾಸಿವೆನ ನಿಮ್ಮ ಮನೆ ಸುತ್ತಲೂ ಹಾಕಬೇಕು. ಆ ಮನೆಗೆ ದೃಷ್ಟಿ ತೆಗೆದು ಆ ಮನೆ ಸುತ್ತ ಹಾಕಿಬಿಟ್ಟು ಬರಬೇಕು. ಅಂದರೆ ಅವಾಗವಾಗ ಮಾಡ್ತಾನೆ ಇರಬೇಕು ಈ ಕೆಲಸವನ್ನು. ಇನ್ನು ಅಭಿಷೇಕದ ತೀರ್ಥ, ಮಂತ್ರಾಕ್ಷತೆಗಳು, ಹೂಗಳು, ನೀವು ನಿಮ್ಮ ಮನೆ ಕನ್ಸ್ಟ್ರಕ್ಷನ್ಗೆ ಹೋಗುವಾಗ ಬರೀ ಕೈಯಲ್ಲಿ ಹೋಗಬೇಡಿ, ಈ ಥರ ತೊಗೊಂಡು ಹೋಗ್ತಾ ಇರಿ. ನಿಮ್ಮ ಮನೆಯ ನಾಲ್ಕು ಮೂಲೆಯಲ್ಲೂ ಕೂಡ ಹಾಕಿಬಿಟ್ಟು ಬರ್ತಾ ಇರಬೇಕು. ಇದರಿಂದ ಒಂದು ಪಾಸಿಟಿವ್ ಎನರ್ಜಿ ಆ ಜಾಗದಲ್ಲಿ ಬರ್ತಾ ಇರುತ್ತೆ. ಕೆಲಸ ಮಾಡೋರ್ಗೂ ಕೂಡ, ಕೆಲಸ ಮಾಡಿಸೋರ್ಗೂ ಕೂಡ ಒಳ್ಳೆ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ನಿಮ್ಮ ಬಿಲ್ಡಿಂಗ್ ಕೆಲಸ ತುಂಬ ಬೇಗನೆ ಆಗುತ್ತೆ ಈ ರೀತಿ. ಈ ಥರ ಸಣ್ಣ ಸಣ್ಣ ಸೂಕ್ಷ್ಮ ವಿಚಾರಗಳನ್ನು ತಿಳ್ಕೊಂಬಿಟ್ಟು ನಿಮ್ಮ ಕೆಲಸವನ್ನು ಸುಲಭ ಮಾಡ್ಕೊಳ್ಳಿ. ಇದಿಷ್ಟು ಕೂಡ ಭೂಮಿ ಪೂಜೆ ಮಾಡೋಕ್ಕಿಂತ ಮೊದಲು ನಾವೇನು ಮಾಡ್ಕೋಬೇಕು, ಹಾಗೆ ಭೂಮಿ ಪೂಜೆ ಆದಮೇಲೆ ನಾವೇನು ಮಾಡಬೇಕು ಅನ್ನೋ ಒಂದು ವಿಚಾರವನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಭೂಮಿ ಪೂಜೆ ಮಾಡೋ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.